ಕುರಾನ್ ಪಾಠದ ನೆಪದಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ಮೌಲ್ವಿಯೊಬ್ಬ ಲೈಂಗಿಕ ದೌರ್ಜನ್ಯ ಎಸಗಿರುವ ಆರೋಪ ಕೇಳಿಬಂದಿದೆ. ಚಿತ್ರದುರ್ಗ ನಗರದಲ್ಲಿ ಈ ಒಂದು ಘಟನೆ ಜರುಗಿದ್ದು, ಜೂನ್ ಮೂರು ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರಕರಣ ಬೆಳಕಿಗೆ ಬಂದಿದೆ. ಕಳೆದ ಮೂರು ವರ್ಷದಿಂದ ಅಪ್ರಾಪ್ತ ಬಾಲಕಿ ಕುರಾನ್ ಪಠಿಸಲು ಮಸೀದಿಗೆ ಹೋಗುತ್ತಿದ್ದರು. ಬಾಲಕಿಗೆ ಗಾಳಿ ಸೋಕಿದೆ ಎಂದು ಹಜರತ್ ಮೌಲ್ವಿ ನಂಬಿಸಿ ಮಸೀದಿಯಲ್ಲಿ ಪೂಜೆ ಬೇಡ ಎಂದು ಬಾಲಕಿಯ ಮನೆಗೆ ತೆರಳಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ. ಇನ್ನು ಬಾಲಕಿಯ ಸಹೋದರನಿಗೂ ಕೂಡ ಮೌಲ್ವಿ ಅತ್ಯಾಚಾರ ಮಾಡುವಂತೆ ಪ್ರೇರಣೆ ನೀಡಿದ್ದಾನೆ. ಈ ಹಿನ್ನೆಲೆಯಲ್ಲಿ ಮೌಲ್ವಿ ಅಬ್ದುಲ್ ರೆಹಮಾನ್ ಹಾಗೂ ಬಾಲಕಿಯ ಅಣ್ಣ ಇಬ್ಬರ ವಿರುದ್ಧವೂ ಕೂಡ ಚಿತ್ರದುರ್ಗದ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಫೋಕ್ಸೋ ಪ್ರಕರಣ ದಾಖಲಾಗಿದೆ. ಇನ್ನು ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಇಬ್ಬರನ್ನು ಕೂಡ ಬಂಧಿಸಲಾಗಿದೆ.
ತಾರೀಕು ಲಾಸ್ಟ್ ಮಂತ್ ನಮಗೆ ಹಾಸ್ಪಿಟಲಿಂದ ಇಂಟಿಮೇಷನ್ ಬರುತ್ತೆ ದಟ್ ಒಂದು ಮೈನರ್ ಮುಸ್ಲಿಂ ಹುಡುಗಿ ಅವರಿಗೆ ಒಬ್ಬ ಅದೇ ಏರಿಯಾದವರು ಒಬ್ಬ ಮೌಲ್ವಿ ಆ, ಅವರಿಗೆ ಸೆಕ್ಸುವಲ್ ಅಸಾಲ್ಟ್ ಮಾಡಿದ್ದಾರೆ ಅಂತ. ಆ, ಅದಾದಾದ್ಮೇಲೆ ನಮ್ಮ police officer, women inspe women police station inspector ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ, ಅವರದ್ದು ಸ್ಟೇಟ್ಮೆಂಟ್ ತೊಗೊಂಡು ಆ, ಅದು ನಮ್ಗೆ ಏನು ಗೊತ್ತಾಗುತ್ತೆ ಅಂದರೆ, seventeen year and six months old minor girl, ಅವರಿಗೆ ಇದು ಪಾಠ ಹೇಳೋಕ್ಕೆ ಒಬ್ಬ ಮೌಲ್ವಿ ಬರ್ತಿದ್ರು. ಆ ಮೌಲ್ವಿ ಆ, ಅವರಿಗೆ ಇದು ನಿಮಗೆ ಇದು ಹೆಲ್ತ್ ಸಮಸ್ಯೆ ಇದೆ, ಈ ರೀತಿ ನಾವು ಸರಿಪಡಿಸ್ಬೋದು ಅಂತ ಹೇಳಿಬಿಟ್ಟು ಅವರಿಗೆ ಈ ರೀತಿ ಆ, ಉಲ್ಟಾ ಪುಲ್ಟಾ ಮಾಹಿತಿ ಕೊಟ್ಟು ಆ, ಅವ್ರ ಕಡೆಯಿಂದ ಈ ಪೂಜೆ ಪೂಜೆ ನೆಪನಲ್ಲಿ ಆ, ಅವ್ರ ಜೊತೆಗೆ ಇದು ಸೆಕ್ಸುವಲ್ ಇಂಟರ್ಕೋರ್ಸ್ ಮಾಡಿದ್ದಾರೆ ಅಂತ. ಮತ್ತು ಫರ್ದರ್ ಎನ್ಕ್ವೈರಿ ಮಾಡುವಾಗ ಏನು ಗೊತ್ತಾಗತ್ತೆ ಅಂದರೆ, ಅದೇ ಮೌಲ್ವಿ ಹುಡುಗಿದು ಅಣ್ಣ ಅವರಿಗೆ ಕೂಡ ಇದೇ ರೀತಿ ಬ್ರೈನ್ ವಾಶ್ ಮಾಡಿ ಅವ್ರ ಕಡೆಯಿಂದ ಕೂಡ ಆ ಹುಡುಗಿ ಮೇಲೆ ಸೆಕ್ಸುವಲ್ ಅಸಾಲ್ಟ್ ಮಾಡಿಸಿದ್ದಾರೆ ಅಂತ ಆ, ಮಾಹಿತಿ ಬಂತು. ಸೊ ಈ ಇನ್ಸಿಡೆಂಟ್ನಲ್ಲಿ ಹುಡುಗಿದು ತಾಯಿ ಆ, ಅವ್ರ ಕಡೆಯಿಂದ ಒಂದು ನಮಗೆ ಕಂಪ್ಲೇಂಟ್ ಬಂತು. ಕಂಪ್ಲೇಂಟ್ ಆಧಾರದ ಮೇಲೆ ನಾವು immediately F I R register ಮಾಡಿಕೊಂಡು ಆ ಮೌಲ್ವಿ ಮತ್ತು ಅವ್ರದ್ದು ಅಣ್ಣ, ಹುಡುಗಿದು ಅಣ್ಣ ಇಬ್ಬರಿಗೆ ಅರೆಸ್ಟ್ ಮಾಡಿದ್ವಿ. ಮುಂದಿನ ತನಿಖೆ ಈಗ ನಡೀತಾ ಇದೆ.